ಯಾವುದೇ ಕಾರಣಕ್ಕೂ ಅವರು ಬಿಡಲಿಲ್ಲ. ಬ್ಯಾರಿನಕ್ಲೆನ್ ಒಂಜೆನ್ಲ ಬುಡ್ಪುಜಿ, ಎಂಕ್ಲೆಡ ಮಸ್ತ್ ಜನ ಉಲ್ಲೆರ್, ನಿಕ್ಲೆ ಸುವಾಸನ್ಲ ಇಂಚನೆ ಕೆರ್ತಿನಿ, ಎಂಕ್ಲೆ ಹಿಂಗಾತ್ ಕುಡಲ ಮಸ್ತ್ ಜನ ಉಂಡು ತುಳುವಲ್ಲಿ ಎಲ್ಲ ಏನೆಲ್ಲ ಇದಾಡಿ ನನ್ನ ಕೈಗೆ ಇವನು ಸುಮಿತ್ ತಲ್ವಾರಲ್ಲಿ ಇದು ಮಾಡ್ದ. ಆಗ ಬೆರಳು ಕಟ್ಟಾಯಿತು. ಬೆರಳು ಕಟ್ಟಾಗುವಷ್ಟಿಗೆ ಈ ಕಡೆ ಹಿಂದ್ಗಡೆಯಿಂದ ಬಂದು ಇವನು ಪೃಥ್ವಿರಾಜ್ ಕೈಗೆ ಹಾಕಿದ. ಕೈಗೆ ಆದಮೇಲೆ ಚಿಂತನೆಯನ್ನು ಎದೆಗೆ ಹಾಕಿದ ತಲ್ವಾರ್ನಲ್ಲಿ.
ನಿಮಗೆ
ಹಾಂ, ನನಗೆ ರವಿರಾಜ್ ಅವನೇನು ಮಾಡ್ತಾನೆ ಅಂದರೆ ಕೀ ಎಳೆಯಲಿಕ್ಕೆ ನೋಡ್ತಾನೆ. ನೋಡುವಾಗ ಅಷ್ಟಿಗೆ ಈ ಕಡೆ ಹಿಂದ್ಗಡೆಯಿಂದ ಸುಮಿತ್ ಮತ್ತು ಚಿಂತನ ಮತ್ತು ಪೃಥ್ವಿರಾಜ್ ಮೂವರು ಒಮ್ಮೆಲೆ ಬರ್ತಾರೆ, ಇವನಿಗೆ ಅಟ್ಯಾಕ್ ಮಾಡ್ತಾರೆ. ಎಲ್ಲ ಪರಿಚಯದವರೇ, ಅಲ್ಲಿ ಕಾವೇಸರದಲ್ಲಿ ಆಟ ಆಡಲಿಕ್ಕೆಲ್ಲ ಬರ್ತಾಯಿದ್ದಾರೆ, ಅಲ್ಲಿ ಟೂರ್ನಮೆಂಟ್ ಎಲ್ಲ ಆಗ್ತಾಯಿದೆ. ಅಲ್ಲಿ ಬಂದು ಇವನಿಗೆ ರೈಮನ್ಗೆ ಅಟ್ಯಾಕ್ ಮಾಡ್ತಾನೆ. ಅಟ್ಯಾಕ್ ಮಾಡಿ ಮುಖದಲ್ಲಿ ಎಲ್ಲ ರಕ್ತ ಎಲ್ಲ ಬರ್ತದೆ, ಕೈಯೆಲ್ಲ ರಕ್ತ ಬರ್ತದೆ. ನಾನು ಈ ಕಡೆ ನೋಡುವಾಗ ಈ ಕಡೆ ಚಿಂತನ್ ಮತ್ತು ಸುಮಿತ್ ಇಬ್ಬರು ತಲ್ವಾರ್ ಹಿಡ್ಕೊಂಡು ನನ್ನ ಸೈಡ್ ಕೂಡ ಬರ್ತಾರೆ. ರೈಮ್ಗೆ ಅವರು ರವಿರಾಜ್ ಮತ್ತೆ ಅವನು ತಲ್ವಾರಲ್ಲಿ ಇದು ಮಾಡ್ತಾ ಇದ್ದಾನೆ ಆ ಕಡೆಯಿಂದ.
ಆ ಕಡೆಯಿಂದ.
ನನಗೆ ಇಬ್ಬರು ಇಲ್ಲಿದ್ದರು, ಚಿಂತನ್ ಮತ್ತೆ ಇವನು ಸುಮಿತ್. ಅವರು ಮೂವರು ಆ ಕಡೆ ಇದ್ರು. ಅವರು ರೈಮನನ್ನು ಬಿಡಲೇ ಇಲ್ಲ. ಆದರೆ ನಾನೇನು ಮಾಡಿದೆ ಅಂದರೆ ರೈಮನ್ ಒಟ್ಟು ಹೇಳಿದೆ, ನಾವಿಬ್ಬರು ಸಾಯೋದು ಇದಾಗಿದೆ, ನಾವಿಬ್ಬರು ಕೂಡ ಲಾಯಿಲ ಇಲ್ಲಲ್ಲ ಅಂತ ಹೇಳುವ ಅಂತ. ಅವ್ರು ಇಬ್ಬರು ಕೂಡ ಅವಾಗ ಇಬ್ಬರು ಕೂಡ ನಾವು ಲಾಯಿಲ ಇಲ್ಲ ಅಂತ ಹೇಳಿದೆ. ರೈಮನು ಅವನ ಕೊನೆ ಉಸಿರು ಹೋಗುವ ತನಕ ಲಾಯಿಲ ಇಲ್ಲ ಅಂತ ಹೇಳಿದ್ದಾನೆ. ಅಲ್ಲಿ ಬರ್ತ್ಡೇ ಪಾರ್ಟಿಗೆಲ್ಲ ಈ ಭರತ್ ಕುಂಬ್ಳೆ ಅಲ್ಲಿಗೆ ಬರ್ತಾ ಇದ್ದ, ಭರತ್ ಕುಂಬ್ಳೆ ಅಲ್ಲಿ ಬರ್ತಾ ಇದ್ದ. ಅವನೊಟ್ಟಿಗೆಲ್ಲ ಇವರದ್ದು ಗ್ಯಾಂಗ್. ಮತ್ತೆ ನಾನು ಮತ್ತೆ ದೀಪೆಲ್ಲ ಈ ಬಂಟ್ವಾಳದಲ್ಲಿ ಈ ತುಂಬ ವರ್ಷ ಒಟ್ಟಿಗೆ ಕೆಲಸ ಮಾಡಿದ್ದು. ಅವನನ್ನು ತುಂಬ ರಿಕ್ವೆಸ್ಟ್ ಮಾಡಿದ್ದೇನೆ, ನನ್ನ ಮನೆಯ ಪರಿಸ್ಥಿತಿ ದೀಪನಿಗೆ ಗೊತ್ತು, ಎಲ್ಲ ಹೇಳಿದ್ದೇನೆ ನಮ್ಮ ಮನೆಯ ಪರಿಸ್ಥಿತಿ, ಹಾಂ ನನ್ನ ಪರಿಸ್ಥಿತಿ ಎಲ್ಲ ಹೇಳಿದ್ದೇನೆ.
ಯಾರು ನಿಮ್ಮ ಮನೆ?
ತಂದೆ ತಾಯಿಗೆಲ್ಲ ಹುಷಾರಿಲ್ಲ, ಅವನ ತಂದೆ ತಾಯಿ ಕೂಡ ಹುಷಾರಿಲ್ಲ, ಯಾರ್ದು ರೈಮಾನ್ದು ಕೂಡ ಇಬ್ಬರದ್ದು ಹೇಳ್ದೇನೆ. ಭರತ್ ಕುಂಬಳೆ ಆಗಲಿ ಎಷ್ಟೇ ದೊಡ್ಡವನು ಎಲ್ಲರನ್ನು ಹಿಡಿದು ಕೊಲೆಗೆ ಆಗಬೇಕು. ಅವಾಗ ಅವನ ತಾಯಿ ಮತ್ತು ಅವನ ಲಾಸ್ಟ್ ತಮ್ಮ ಅವರಿಬ್ಬರು ನಡ್ಕೊಂಡು ಹೋಗ್ತಾ ಇದ್ರು ಅಲ್ಲಿ ರೋಡಲ್ಲಿ. ಇವರು ಅಲ್ಲಿಗೆ ಇನ್ನು ಮೂರು ಕಿಲೋಮೀಟರ್ ನಡಬೇಕಲ್ಲ, ಇವರನ್ನು ಪಿಕಪ್ಪಲ್ಲಿ ಕರ್ಕೊಂಡು ಹೋಗುವ ಅಂತ. ಅದಕ್ಕೆ ರೈಮಾನ್ ಪಿಕಪ್ ನಿಲ್ಲಿಸಿದ, ಇವರನ್ನು ಕರೆದು ಬಂದರು. ಅವನ ತಮ್ಮ ಲಾಸ್ಟ್ ಅವನು ನನ್ನ ಇದರಲ್ಲಿ ಪಿಕಪ್ಪಲ್ಲಿ ಇದು ಕೂತ್ಕೊಂಡ, ಸೈಡಲ್ಲಿ ಡೋರ್ ಸೈಡಲ್ಲಿ ಅವನ ತಾಯಿ ಕೂತ್ಕೊಂಡ್ರು. ಒಟ್ಟಿಗೆ ಅಲ್ಲಿಂದ ಹೊರಟ್ವಿ. ಘಟನೆ ಅಂದರೆ ಬೆಳಿಗ್ಗೆ ನಾನು ಬೀಚ್ ರೋಡಿಗೆ ಹೋಗಿದ್ದೆ ಒಂದು ಎಂಟು ಗಂಟೆಗೆ. ಎಂಟು ಗಂಟೆ ತನಕ ಮನೆಯಲ್ಲಿದ್ದೆ. ಆದಮೇಲೆ ಬೀಚ್ ರೋಡಿಗೆ ಹೋದೆ. ಅಲ್ಲಿ ಎರಡು ಎರಡು ಹೊಯ್ಗೆ ಲೋಡಿತ್ತು. ಅದಾಗಿ ರಿಟರ್ನ್ ಬರುವಾಗ ಸುಮಾರು ಒಂದು ಒಂದೂವರೆ ಗಂಟೆ ಆಗ್ಬೋದು. ಆಗ ನಾನು ಬೈಕಲ್ಲಿ ನಾನು ರಿಟರ್ನ್ ಮನೆಗೆ ಬರುವಾಗ ಈ ಕೆಂಪುಕೋಟೆ ಕ್ರಾಸ್ ಹತ್ತಿರ ಇವನು ರವಿರಾಜ್ ಮತ್ತು ಸುಮಿತ್ ಇವರಿಬ್ಬರು ದೀಪ್ನ ಯಾಕ್ಟಿಯಲ್ಲಿ ಒಟ್ಟಿಗೆ ಹೋಗ್ತಾ ಇದ್ದರು. ಅವರನ್ನು ಓವರ್ಟೇಕ್ ಮಾಡಿ ನಾನು ಸೀದಾ ಮನೆಗೆ ಹೋದೆ. ಓವರ್ಟೇಕ್ ಮಾಡಿ ಮನೆಗೆ ಹೋದೆ. ಮನೆಗೆ ಹೋಗಿ ಸ್ನಾನ ಮಾಡಿ ಊಟ ಎಲ್ಲ ಮಾಡಿ ರೂಮಲ್ಲಿ ಹೋಗಿ ಮಲಗುವ ಸಮಯದಲ್ಲಿ ರೈಮಾನ್ ಕಾಲ್ ಮಾಡಿದ. ಒಂದು ಲೋಡು ಹೊಯ್ಗೆ ಲೋಡ್ ಮಾಡಲಿಕ್ಕೆ ಉಂಟು ಮಸೀದಿ ಹತ್ರ, ಮನೆ ಹತ್ರ, ನಮ್ಮ ಅವನ ಮನೆ ಹತ್ರ ಬಾ ಅಂತ ರೈಮಾನ್. ಬೈಕಲ್ಲಿ ಹೋದೆ ಯಾರು ರೈಮಾನ್ ಮನೆ ಹತ್ರ. ಅಲ್ಲಿ ಯಾವಾಗ ರೈಮಾನ್ ಬಂದ ಪಿಕಪ್ಪಲ್ಲಿ, ರೈಮಾನ್ ಪಿಕಪ್ಪಲ್ಲಿ ಬಂದ. ನಾನು ಮತ್ತೆ ರೈಮಾನ್ ಒಟ್ಟಿಗೆ ಮಸೀದಿ ಹತ್ರ ಹೋದ್ವಿ ಪಿಕಪ್ಪಲ್ಲಿ ಲೋಡ್ ಹೊಯ್ಗೆ ಲೋಡ್ ಮಾಡಲಿಕ್ಕೆ. ಅಲ್ಲಿ ಹೊಯ್ಗೆಲ್ಲ ಲೋಡ್ ಮಾಡಿ ರಿಟರ್ನ್ ಬರುವಾಗ ಅವನ ಮನೆ ಹತ್ರ ನಾನು ಹೇಳಿದೆ ರೈಮಾನ್ ಹತ್ರ, ನಾನು ಇಲ್ಲಿ ಇಳಿತೇನೆ, ಮನೆಗೆ ಹೋಗ್ತೇನೆ ಅಂತ. ಆಗ ರೈಮಾನ್ ಹೇಳ್ದ, ಒಂದೇ ಲೋಡಲ್ಲ, ಲಾಸ್ಟ್ ಲೋಡು, ಮತ್ತೆ ಬೇರೆ ಏನಿಲ್ಲ, ಮತ್ತೆ ಒಟ್ಟಿಗೆ ಮನೆಗೆ ಹೋಗುವ ಅಂತ ಹೇಳಿದಾಗೆ ನಾನು ಮತ್ತೆ ಅದೇ ಪಿಕಪ್ಪಲ್ಲಿ ಹೋದೆ. ಲಾಸ್ಟ್ ಟ್ರಿಪ್ ಅಲ್ಲ, ಇನ್ನೇ ಬೇರೆ ಏನಿಲ್ಲ ಅಲ್ಲ. ಮನೆಗೆ ಹೋಗುವಾಗ ಅಲ್ಲಿಂದ ಒಂದು ಇನ್ನೊಂದು ಆರು ಕಿಲೋಮೀಟರ್ ಏನೋ ಉಂಟು ಅವ್ರ ಮನೆಗೆ, ಯಾರ್ದು ದೀಪನದ್ದು. ಹೋದ್ ಹೋದ್ವಿ ಅಲ್ಲಿಂದ ಹೋದು ಮತ್ತೆ ಅಲ್ಲಿ ತರವು ತರವಿನಿಂದ ಒಳಗೆ ಹೋಗ್ಬೇಕು, ಕಾಂಬೋಡಿ, ಕಾಂಬೋಡಿಯಿಂದ ಲೆಫ್ಟಿಗೆ ಹೋಗ್ಬೇಕು ಅವನ ದೀಪನ ಮನೆಗೆ. ಆಗ ಹೋಗ್ತಿರುವಾಗ ಒಂದು ಇನ್ನು ಮೂರು ಕಿಲೋಮೀಟರ್ ಉಂಟು ಯಾರ ದೀಪನ ಮನೆಗೆ. ಆವಾಗ ಅವನ ತಾಯಿ ಮತ್ತು ಅವನ ಲಾಸ್ಟ್ ತಮ್ಮ ಅವರಿಬ್ಬರು ನಡ್ಕೊಂಡು ಹೋಗ್ತಾ ಇದ್ರು ಅಲ್ಲಿ ರೋಡಲ್ಲಿ, ಅವರ ಮನೆಗೆ ಹೋಗ್ತಾ ಇದ್ರು. ಆವಾಗ ನಾನು ರೈಮಾನ್ ಹೇಳಿದೆ, ಇದು ಹೊಯ್ಗೆ ದೀಪಿಗೆಲ್ಲ ಅಲ್ಲ, ಅದಕ್ಕೆ ಮುಂಚೆ ಅವನು ಹೇಳ್ದ ದೀಪಿಗೆ ಹೊಯ್ಗೆ ಅಂತ. ಆಗ ನಾನು ಹೇಳಿದೆ, ಇದು ಹೊಯ್ಗೆ ದೀಪಿಗೆಲ್ಲ, ಇವರು ಅಲ್ಲಿಗೆ ಇನ್ನು ಮೂರು ಕಿಲೋಮೀಟರ್ ನಡಬೇಕಲ್ಲ, ಇವರನ್ನು ಪಿಕಪ್ಪಲ್ಲಿ ಕರ್ಕೊಂಡು ಹೋಗುವ ಅಂತ. ಅದಕ್ಕೆ ರೈಮಾನ್ ಪಿಕಪ್ ನಿಲ್ಲಿಸಿದ, ಇವರನ್ನು ಕರೆದು ಬಂದರು. ಅವನ ತಮ್ಮ ಲಾಸ್ಟ್ ಅವನು ನನ್ನ ಇದರಲ್ಲಿ ಪಿಕಪ್ಪಲ್ಲಿ ಇದು ಕೂತ್ಕೊಂಡ, ಸೈಡಲ್ಲಿ ಡೋರ್ ಸೈಡಲ್ಲಿ ಅವನ ತಾಯಿ ಕೂತ್ಕೊಂಡ್ರು. ಒಟ್ಟಿಗೆ ಅಲ್ಲಿಂದ ಹೊರಟ್ವಿ, ಅವನ ದೀಪನ ಮನೆ ಹತ್ರ ಹೊರಟ್ವಿ. ಹೊರಟಾದ್ಮೇಲೆ ಅವನು ದೀಪು ಹೊರಗಡೆ ಇದ್ದ.
ಪಿಕಪ್ ಅಲ್ಲಿ ಬಂದದ್ದು ಸಮೇತ ಅವನು ನೋಡಿದ್ದಾನೆ. ಯಾರು ದೀಪು, ನಾವು ಅಲ್ಲಿ ಒಟ್ಟಿಗೆ ಬಂದದ್ದು ನೋಡಿದ್ದಾನೆ. ನೋಡಿದಾಗ ಅವನು ಹೇಳ್ದ, ನಾನು ಕೇಳಿದೆ ಎಲ್ಲಿ ಅನ್ಲೋಡ್ ಮಾಡಬೇಕಂತ. ಆಗ ಅಲ್ಲಿ ಆ ಸೈಡಲ್ಲಿ ಪ್ಲೇಸ್ ತೋರಿಸ್ತಾನೆ. ಅಲ್ಲಿಗೆ ಲಿವರ್ಸ್ ಬಿಟ್ವಿ ನಾನು ಮತ್ತು ರೈಮನ್.
ದೀಪಿ ಅವ್ರದ್ದೇ ಮನೆ?
ಆ ಮನೆ ದೀಪ ಅವರದ್ದೇ ಅದು.
ಈ
ರೈಮನಿಗೆ ಇವನು ಜಗದೀಶ್ ಕಾಲ್ ಮಾಡಿದ್ದು, ಮೇಸ್ತ್ರಿ. ನಾನು ಕೂಡ ಅವನ ಹತ್ರ ಕೂಡ ಕೆಲಸ ಮಾಡ್ತಾ ಇದ್ದೆ ಮುಂಚೆ. ಅದಕ್ಕೆ ಅವನು ಇವನು ರೈಮನಿಗೆ ಕಾಲ್ ಮಾಡಿ ಹೇಳಿದ್ದಕ್ಕೆ ರೈಮನ್ ಅಲ್ಲಿಗೆ ತರ ನಾವು ಮತ್ತೆ ರೈಮನ್ ಅಲ್ಲಿ ಕೊಂಡೋಗಿದ್ದು ಹೋಗಿ. ಮತ್ತೆ ಇವನು ಪ್ಲೇಸ್ ತೋರಿಸ್ ತೋರಿಸಿದ ಯಾರು ದೀಪು.
ಹ್ಮ್
ಅಲ್ಲಿಗೆ ನಾವು ಅನ್ಲೋಡ್ ಮಾಡಿದ್ವಿ.
ಮಾಡಿ
ಅನ್ಲೋಡ್ ಮಾಡಿ ಅನ್ಲೋಡ್ ಎಲ್ಲ ಆಯಿತು. ಆದಮೇಲೆ ದೀಪು ಹೇಳ್ದ ನನಗೆ, ದೀಪು ಹೇಳ್ದ ಇದು ಹೊಯ್ಗೆ ಸ್ವಲ್ಪ ತೋರಾಯಿತು, ಸಪುರ ಹೊಯ್ಗೆ ತರಲಿಕ್ಕೆ ಹೇಳಿದ್ದಲ್ಲ ಅಂತ. ಆಗ ರೈಮನ್ ಹೇಳ್ದ, ಇಲ್ಲ ಜಗ್ಗು ಹೇಳಿದ್ದು ಅದು ತೋರ ಹೊಯ್ಗೆನೆ ಇಲ್ಲಿ ತರಲಿಕ್ಕೆ ಹೇಳಿದ್ದು ಅಂತ. ಆಗ ರೈಮನ್ ಏನು ಮಾಡ್ತಾನೆ, ಜಗದೀಶ್ಗೆ ಕಾಲ್ ಮಾಡ್ತಾನೆ. ಜಗದೀಶ್ಗೆ ಕಾಲ್ ಮಾಡುವಾಗ ರವಿರಾಜ ಇದ್ದಾನೆ, ನಮ್ಮ ಊರಿನವನೇ, ವಾರಟಿಲ್ನವನು. ಅವನು ರೈಮನ್ನ ಡ್ರೈವಿಂಗ್ ಸೈಡಲ್ಲಿ ಬರ್ತಾನೆ. ಆಗ ರೈಮನ್ ಅಂತ ಹೇಳ್ತಾನೆ, ನನಗೆ ಒಂದು ಪಿಕಪ್ ಹೊಯ್ಗೆ ಬೇಕು ಮನೆಗೆ, ಎಷ್ಟು ರೇಟಲ್ಲಿ ಹಾಕ್ತೀಯಾ ಅಂತ. ಹಾಗೆ ರೈಮನ್ ಹೇಳ್ತಾನೆ, ಹಾಕುವ ಹಾಕುವ ಹೊಯ್ಗೆ ಹಾಕುವ ಅಂತ.
ಇದೆಲ್ಲ ಅನ್ಲೋಡ್ ಮಾಡಿ ಆಗಿದೆ.
ಆ ಹೊಯ್ಗೆ ಅನ್ಲೋಡ್ ಮಾಡಿ ಆಗಿದೆ, ಆಗಿತ್ತು. ಆಗ ಮನೆಗೆ ಒಂದು ಲೋಡ್ ಹೊಯ್ಗೆ ಇವನು ಬೇಕು ಹೇಳ್ದಲ್ಲ, ಆ ಪಿಕಪ್ ಹತ್ರನೇ ಬಂದು ಮಾತಾಡ್ದ.
ಹ್ಮ್ ಅದಕ್ಕೆ
ಅನ್ಲೋಡು ಅಲ್ಲಿ ನಿಮ್ಮ ಮನೆಗೆ ಹತ್ರ ಒಂದು ಲೋಡು ಒಂದು ಪಿಕಪ್ ಹೊಯ್ಗೆ ಬೇಕೆಂದರೆ ಹಾಕುವಂತ ರೈಮನ್ ಹೇಳ್ದ, ಹೊಯ್ಗೆ ಹಾಕು ಅಂತ ಹೇಳ್ದ. ಆದಮೇಲೆ ಇವನು ದೀಪ ಹೇಳ್ದ, ಜಿ ರೈಮಾನ್ ಜಗ್ಗಿಗೆ ಕಾಲ್ ಮಾಡಿರ್ತಾನೆ. ಆಗ ಜಗ್ಗು ಹೇಳ್ತಾನೆ, ಇಲ್ಲ ಅವನು ದೀಪ ಹೇಳಿದ್ದು ಅಲ್ಲಿಗೆ ಹೊಯ್ಗೆ ತೋರಣೆ ಬೇಕು ಅಂತ, ನನ್ನ ಹತ್ರ ಸಪ್ರ ಹೇಳಲಿಲ್ಲ ಅಂತ ಹೇಳ್ದ. ಅದಕ್ಕೆ ದೀಪಟ ನಾನು ಕೇಳಿದೆ, ಅಲ್ಲಿಗೆ ಬೇಕಾದ್ದು ತೋರಲ್ಲ, ನೀನು ಏಕೆ ಸಪ್ರ ಅಂತ ಹೇಳಿದ್ದು? ಇಲ್ಲ, ನಾನು ಜಗ್ಗುಟ ಹೇಳಿದ ಹಾಗೆ ಸಣ್ಣ ಸಪ್ರ ಹೊಯ್ಗೆ ಬೇಕು ಅಂತ. ಅಷ್ಟರ ಹೊತ್ತಿಗೆ ನಾನು ಹಿಂದ್ಗಡೆ ಎಲ್ಲ ಲಾಕ ಲಾಕೆಲ್ಲ ಹಾಕಿ ಎಲ್ಲ ಆಗಿದೆ.
ಲಾಕ್ ಹಾಕಿ
ಇಲ್ಲಿ ಒಳಗೆ ಬಂದು ಕೂತದಷ್ಟೇ. ಕೂತದಷ್ಟು ಅವನು ರವಿರಾಜ್ ಇದ್ದಾನಲ್ಲ, ರವಿರಾಜ್ ಅವನೇನು ಮಾಡ್ತಾನೆ ಅಂದರೆ ಕೀ ಎಳಿಲಿಕ್ಕೆ ನೋಡ್ತಾನೆ, ಯಾರದ್ದು ರೈಮ ಪಿಕ್.
ನೀವು ಸಹ ಗಾಡಿ ಒಳಗೆ
ಆವಾಗ ನಾ ಬಂದು ಕೂತದಷ್ಟೇ ಆ ಸೈಡ್ ಅಲ್ಲಿ ಇದ್ದ.
ಕೂತದಷ್ಟೇ. ರೈಮು ರೈಮ್ ಡ್ರೈವಿಂಗ್ ಸೀಟಲ್ಲಿ
ಆವಾಗ ಕೀ ಎಳಿಲಿಕ್ಕೆ ನೋಡ್ತಾನೆ.
ನೋಡುವಾಗ ಅಷ್ಟರಿಗೆ ಈ ಕಡೆ ಹಿಂದ್ಗಡೆಯಿಂದ ಸುಮಿತ್ ಮತ್ತು ಚಿಂತನ ಮತ್ತು ಪೃಥ್ವಿರಾಜ್ ಮೂವರು ಒಮ್ಮೆಲೆ ಬರ್ತಾರೆ, ಇವನಿಗೆ ಅಟ್ಯಾಕ್ ಮಾಡ್ತಾರೆ. ಎಲ್ಲ ಪರಿಚಯದವರೇ, ಅಲ್ಲಿ ಕಾವೇಸರದಲ್ಲಿ ಆಟ ಆಡಲಿಕ್ಕೆಲ್ಲ ಬರ್ತಾಯಿದೆ, ಅಲ್ಲಿ ಟೂರ್ನಮೆಂಟ್ ಎಲ್ಲ ಆಗ್ತಾಯಿದೆ. ಅಲ್ಲಿ ಬಂದು ಇವನಿಗೆ ರೈಮನ್ಗೆ ಅಟ್ಯಾಕ್ ಮಾಡ್ತಾನೆ. ಅಟ್ಯಾಕ್ ಮಾಡಿ ಮುಖದಲ್ಲಿ ಎಲ್ಲ ರಕ್ತ ಎಲ್ಲ ಬರ್ತದೆ, ಕೈಯೆಲ್ಲ ರಕ್ತ ಬರ್ತದೆ. ನಾನು ಈ ಕಡೆ ನೋಡುವಾಗ ಈ ಕಡೆ ಚಿಂತನ್ ಮತ್ತು ಸುಮಿತ್ ಇಬ್ಬರು ತಲ್ವಾರ್ ಇಟ್ಕೊಂಡು ನನ್ನ ಸೈಡ್ ಕೂಡ ಬರ್ತಾರೆ. ಅವನನ್ನು ತುಂಬ ರಿಕ್ವೆಸ್ಟ್ ಮಾಡಿದ್ದೇನೆ, ನನ್ನ ಬ ಮನೆಯ ಪರಿಸ್ಥಿತಿ ದೀಪನಿಗೆ ಗೊತ್ತು, ಎಲ್ಲ ಹೇಳಿದ್ದೇನೆ ನಮ್ಮ ಮನೆಯ ಪರಿಸ್ಥಿತಿ, ಹಾಂ ನನ್ನ ಪರಿಸ್ಥಿತಿ ಎಲ್ಲ ಹೇಳಿದ್ದೇನೆ.
ಯಾರು ನಿಮ್ಮನೆ
ತಂದೆ ತಾಯಿಗೆಲ್ಲ ಹುಷಾರಿಲ್ಲ, ಅವನ ತಂದೆ ತಾಯಿ ಕೂಡ ಹುಷಾರಿಲ್ಲ, ಯಾರ್ದು ರೈಮಾನ್ ಕೂಡ ಇಬ್ಬರದ್ದು ಹೇಳ್ದೇನೆ. ಯಾವುದೇ ಕಾರಣಕ್ಕೂ ಅವರು ಬಿಡಲಿಲ್ಲ. ಬೇರೆ ಒಂಜೆನ್ಲ ಬುಡ್ಪುಜಿ, ಎಂಕ್ಲೋಡು ಮಸ್ತ್ ಜನ ಉಲ್ಲೇರು, ನಿಕ್ಲೆ ಸುವಾಸನ್ಲ ಇಂಚನೆ ಕೆರ್ತೀನಿ, ಎಂಕ್ಲೆ ಹಿಂಗಾತು ಉಡಲ್ಲ ಮಸ್ತ್ ಜನ ಉಂಡು ತುಳುವಲ್ಲಿ ಎಲ್ಲ ಏನೆಲ್ಲ ಇದಾಡಿ ನನ್ನ ಕೈಗೆ ಇವನು ಸುಮಿತ್ ತಲ್ವಾರಲ್ಲಿ ಇದು ಮಾಡ್ದ. ಆಗ ಬೆರಳು ಕಟ್ಟಾಯಿತು. ಬೆರಳು ಕಟ್ಟಾಗುವಷ್ಟಿಗೆ ಈ ಕಡೆ ಹಿಂದ್ಗಡೆಯಿಂದ ಬಂದು ಇವನು ಪೃಥ್ವಿರಾಜ್ ಕೈಗೆ ಹಾಕಿದ. ಕೈಗೆ ಆದಮೇಲೆ ಚಿಂತನೆಯನ್ನು ಎದೆಗೆ ಹಾಕಿದ ತಲ್ವಾರ್ನಲ್ಲಿ.
ನಿಮಗೆ
ಹಾಂ ನನಗೆ ನನಗೆ ಹಾಕುವಾಗ ರೈಮ್ಗೆ ಅವರು ರವಿರಾಜ್ ಮತ್ತು ಅವನು ತಲ್ವಾರಲ್ಲಿ ಇದು ಮಾಡ್ತಾ ಇದ್ದಾನೆ ಆ ಕಡೆಯಿಂದ.
ಅಷ್ಟು ಆ ಕಡೆಯಿಂದ
ನನಗೆ ಇಬ್ಬರು ಇಲ್ಲಿದ್ದರು, ಚಿಂತನ್ ಮತ್ತು ಇವನು ಸುಮಿತ್. ಅವರು ಮೂವರು ಆ ಕಡೆ ಇದ್ದರು. ಅವರು ರೈಮನನ್ನು ಬಿಡಲೇ ಇಲ್ಲ. ಆದರೆ ನಾನೇನು ಮಾಡಿದೆ ಅಂದರೆ ರೈಮನ್ ಒಟ್ಟು ಹೇಳಿದೆ, ನಾವಿಬ್ಬರು ಸಾಯೋದು ಇದಾಗಿದೆ, ನಾವಿಬ್ಬರು ಕೂಡ ಲಾಯ್ಲ ಇಲ್ಲಲ್ಲ ಅಂತ ಹೇಳುವ ಅಂತ.
ಹೇಳುವ.
ಅವ್ರು ಇಬ್ಬರು ಕೂಡ ಆವಾಗ ಇಬ್ಬರು ಕೂಡ ನಾವು ಲಾಯ್ಲ ಇಲ್ಲ ಅಂತ ಹೇಳಿದೆ. ರೈಮನು ಅವನ ಕೊನೆ ಉಸಿರು ಹೋಗುವ ತನಕ ಲಾಯ್ಲ ಇಲ್ಲ ಅಂತ ಹೇಳಿದ್ದಾನೆ.
ಆಮೇಲೆ ನೀವು ಅಲ್ಲಿಂದ ಹೇಗೆ ಬಂದ್ರಿ?
ಅದು ಆದಮೇಲೆ ಅವನು ಆವಾಗ ನಾನು ಈ ಕಡೆಯಿಂದ ಗ್ಲಾಸನ್ನು ಸ್ವಲ್ಪ ಮೇಲ್ ಮಾಡಿದೆ. ಆವಾಗ ಈ ಗ್ಲಾಸನ್ನು ಒಡಿ ಮಾಡಿದೆ ಯಾರು ಸುಮಿತ್. ಒಡಿ ಮಾಡಿದಾಗ ಈ ಕಡೆ ರೈಮನ್ ಲಾಯ್ಲ ಇಲ್ಲ ಅಂತ ಹೇಳ್ತಾ ಇದ್ದಾನೆ. ಮುಖಕ್ಕೆ ತಲೆಗೆಲ್ಲ ತಲವಾರಿಂದ ಇದಾಗಿ ಆಗಿದೆ. ಆದಮೇಲೆ ಇವರು ಏನು ಮಾಡಿದ್ರಂತೆ, ಸುಮಿತ್ ಕೇಳ್ತಾನೆ ಆ ಕಡೆ ಇರುವವರಿಗೆ, ಇದು ಅವನು ಸತ್ತಿದ್ದಾನ ಜೀವದಲ್ಲಿದ್ದಾನ ಅಂತ. ಆವಾಗ ಅಲ್ಲಲ್ಲ ಆ ರೈಮನನ್ನು.
ನಿನ್ನ ನಿಮ್ಮನ್ನು ರೈಮಾನ
ಆವಾಗ ಅವನು ಹೇಳ್ತಾನೆ, ಅವ್ರು ಹೇಳ್ತಾರೆ ಸಾಯಲಿಲ್ಲ, ಬದುಕಿದ್ದಾನೆ ಅಂತ. ಆವಾಗ ಇವರೆಲ್ಲರೂ ಏನು ಮಾಡ್ತಾರೆ ಅಂದರೆ ಆ ಕಡೆ ಹೋಗ್ತಾರೆ, ರೈಮನ್ ಇರುವ ಕಡೆ ಹೋಗಿ ಡೋರ್ ತೆಗಿತಾರೆ. ಡೋರ್ ತೆಗೆದು ಎಳೆದು ಹೊರಗೆ ಹಾಕ್ತಾರೆ ಯಾರನ್ನು, ರೈಮನನ್ನು. ಹೊರಗಡೆ ಹಾಕಿ ಅವನಿಗೆ ತಲೆಗೆಲ್ಲ ತಲವಾರಲ್ಲಿ ಇದು ಮಾಡ್ತಾ ಇದ್ದಾರೆ. ಆಗ ನನ್ನ ಮೊಬೈಲು ಈ ಪಿಕಪ್ ಡ್ಯಾಶ್ ಬೋರ್ಡ್ ಮೇಲಿತ್ತು. ಆಗ ಮೆಲ್ಲ ಏನು ಮಾಡಿದೆ ಅಂದರೆ ಮೊಬೈಲ್ ತೆಗೆದೆ, ಮೆಲ್ಲ ಕಿಸೆಗೆ ಹಾಕಿದೆ. ಕಿಸೆಗೆ ಹಾಕುವಾಗ ಈ ಕಡೆ ಯಾರೂ ಇರಲಿಲ್ಲ ನನ್ನ ಸೈಡಲ್ಲಿ. ಆಗ ಏನು ಮಾಡ್ದೆ, ಮೆಲ್ಲ ಡೋರ್ ತೆಗೆದೆ. ಆಗ ಓಡಿದೆ. ಓಡಿಗೆ ಓಡುವಾಗ ಹಿಂದ್ಗಡೆಯಿಂದ ರವಿರಾಜ್ ಬೆನ್ನಟ್ಟಿದ ಬಂದ. ಅವನು ಮತ್ತು ದೀಪ ಇಬ್ಬರು ಇದ್ದರು, ಬಂದು ಬೆನ್ನಿಗೆ ಹಾಕಿದ್ರು ಆವಾಗ. ಆದರೂ ನಾನು ಅಲ್ಲಿ ನಿಲ್ಲಿಲ್ಲ. ಅಲ್ಲಿ ತೋಟ ಗುಡ್ಡ ಇದೆಲ್ಲ ಇತ್ತು, ಅಲ್ಲಿ ಓಡಿದೆ. ಓಡುವಾಗ ಅಲ್ಲಿ ತುಂಬ ಅಲ್ಲಿ ಗುಡ್ಡೆಯಲ್ಲಿ ಬಿದ್ದು ಅಲ್ಲಿ ಎಷ್ಟು ಕಷ್ಟಪಟ್ಟಿದ್ದೆ ನನಗೆ ಗೊತ್ತು. ಅಲ್ಲಿ ತುಂಬ ಕಷ್ಟಪಟ್ಟು ಮತ್ತೆ ಹೀಗೆ ಕಾಲ್ ಲಿಸ್ಟ್ ತೆಗೆಯುವಾಗ ಆವಾಗ ರಾಧಿಕ್ ಮತ್ತು ಮುಸ್ತಾನಿದ್ದು ನಂಬರ್ ಇತ್ತು, ಕಾಲ್ ಮಾಡಿ ಆವಾಗ ಅವರಿಗಿಬ್ಬರಿಗೆ ತಿಳಿಸಿದ ಈ ಘಟನೆಯನ್ನು. ತಕ್ಷಣ ಅಲ್ಲಿ ಮತ್ತೆ ಅವರೆಲ್ಲ ಬಂದರು.
ರಹಿಮಾನ್.
ಹ್ಞೂ ಅವರನ್ನು ಕೊಲ್ಲಿಕ್ಕೆ ಏನಂದರೆ ಈ ಇವರೆಲ್ಲ ಯಾರಂದರೆ ಈ ದೀಪಕ್ ಮತ್ತು ಸುಮಿತ್ ಮತ್ತು ಚಿಂತನ್ ಅವರೆಲ್ಲ, ರವಿರಾಜ್ ಅವರೆಲ್ಲ ಏನಂದರೆ ಅಲ್ಲಿ ನಮ್ಮ ಮನೆ ಹತ್ರ ನಿಶಾಂತ ಮನೆ ಉಂಟು, ನಿಶಾಂತ್ ಎಂಬವರ ಮನೆ ಉಂಟು. ಅಲ್ಲಿ ಬರ್ತ್ಡೇ ಪಾರ್ಟಿಗೆಲ್ಲ ಈ ಭರತ್ ಕುಂಡೇಲ್ ಅಲ್ಲಿ ಬರ್ತಾ ಇದ್ದ, ಭರತ್ ಕುಂಡೇಲ್ ಅಲ್ಲಿ ಬರ್ತಾ ಇದ್ದ. ಅವನೊಟ್ಟಿಗೆಲ್ಲ ಇವರದ್ದು ಗ್ಯಾಂಗ್ ಎಲ್ಲ ಎಲ್ಲ ಇರುವುದು ಅವನೊಟ್ಟಿಗೆನೆ. ಅವನು ಈ ಥರ ಎಲ್ಲ ಮಾಡಿಸಿದ್ದು ಹಂಡ್ರೆಡ್ ಪರ್ಸೆಂಟ್ ಅದರಲ್ಲಿ ಗೊತ್ತಾಗ್ತದೆ ನಿಮಗೆ. ಮತ್ತು ಅವನು ಕೂಡ ತೇಜು ಎಂಬವನು ಕೂಡ ಇದರಲ್ಲಿ ಶಾಮೀಲಾಗಿದ್ದಾನೆ. ನಾವು ಮೂರು ವರ್ಷ ಆಯಿತು ಈ ಹೊಯ್ಗೆ ಕೆಲಸ ಹೋಗಿ. ನಾನು ರೈಮನೆಲ್ಲ ಒಟ್ಟಿಗೆ ಇರೋದು, ಒಟ್ಟಿಗೆ ಇರೋದು. ಮತ್ತು ನಾನು ಮತ್ತು ದೀಪೆಲ್ಲ ಈ ಬಂಟ್ವಾಳದಲ್ಲಿ ಈ ತುಂಬ ವರ್ಷ ಒಟ್ಟಿಗೆ ಕೆಲಸ ಮಾಡಿದ್ದು. ತುಂಬ ಅಂದರೆ ಒಂದು ನಾಲ್ಕೈದು ವರ್ಷ ಅಲ್ಲಿ ಗಾರೆ ಕೆಲಸ ಎಲ್ಲ ಮಾಡ್ತಾಯಿದ್ವಿ.
ಏನ್ ಕೆಲಸ ಮಾಡ್ತಾರೆ?
ಸಾರಣೆ ಕಲ್ಲು ಕಟ್ಟೋದು ಇದೆಲ್ಲ ಉಂಟಲ್ಲ, ಅದೆಲ್ಲ ಇಬ್ಬರು ಒಟ್ಟಿಗೆ ಎಲ್ಲ ಮಾಡ್ತಾಯಿದ್ವು. ಅಲ್ಲಿ ಆವಾಗ ಜಗ್ಗು ಕಂಟ್ರಾಕ್ಟ್ ತೆಗಿತಾ ಇದ್ದ ಈ ಪ್ರಕಾಶ್ ಎಂಬ ಪ್ರಕಾಶ್ ಅಲ್ಲಿ ಇಂಜಿನಿಯರ್ ಬಂಟ್ವಾಳದ್ದು, ಅವರೊಟ್ಟಿಗೆ ಹೇಳಿದ್ದಾನೆ, ಯಾರು ಜೀಪ್ ಹೇಳಿದ್ದಾನೆ, ಇದು ಸುಹಾಸ್ ನೀವು ಹತ್ಯೆ ಮಾಡೋದು, ಹತ್ಯೆ ಮಾಡಿದ್ದೀರಲ್ಲ ಅದರ ಪ್ರತೀಕಾರ ಇದು, ನೀವು ಬ್ಯಾರಿಗಳೆಲ್ಲ ಹಿಂದೆ ಬಂದು ಹಿಂದೂಗಳನ್ನು ಕೊಲ್ಲುವುದು.
ಏನಂತ?
ಆದರೆ ನಾನು ಮತ್ತು ರೈಮನು ಇಬ್ಬರ ಯಾವುದರಲ್ಲಿಲ್ಲ, ನಾವು ಎಲ್ಲ ಹಿಂದೂ, ಅಲ್ಲಿ ನಮ್ಮ ಊರಿನ ಹಿಂದೂಗಳ ಹತ್ರ ಬೇಕಾದ ಕೇಳಿ ಎಲ್ಲರೊಟ್ಟಿಗೆ ಅಲ್ಲಿ ಆಟ ಆಡ್ತಾ ಎಲ್ಲರೊಟ್ಟ ಫ್ರೆಂಡ್ಸ್ ಸರ್ಕಲಲ್ಲಿ ಒಟ್ಟಿಗೆ ಇದ್ದದ್ದು.
ಅಲ್ಲಿ ನಮ್ಮೂರಲ್ಲಿ ಈದ್ ಮಿಲಾದ್ ಆಗುವಾಗ ಅಲ್ಲಿ ಬೇಕಾದ್ರೆ ನೋಡಿ, ಬೇಕಾದ್ರೆ ವಿಡಿಯೋ ಇನ್ಸ್ಟಾಗ್ರಾಮಲ್ಲೆಲ್ಲ ಇರ್ಬೋದು. ಅಲ್ಲಿ ಈದ್ ಮಿಲಾದ್ ಆಗುವಾಗ ಹಿಂದೂಗಳು ನಮಗೆ ಸಿಹಿ ತಿಂಡಿಯನ್ನು ಕೊಟ್ಟಿದ್ದು ನೋಡ್ಬೋದು. ಮತ್ತು ಅವರದ್ದು ಸಾರದೋತ್ಸವ ಆಗ್ತದೆ, ಚೌತಿ ಆಗ್ತದೆ, ಆವಾಗ ನಮ್ಮವರು ಕೂಡ ಸಿಹಿ ತಿಂಡಿಯನ್ನು ಅವ್ರಿಗೆ ಕೊಟ್ಟಿದ್ದಾರೆ. ಅಲ್ಲಿ ಆ ಥರ ಏನಿಲ್ಲ. ಇದು ಇದೇನಂದ್ರೆ ಅಲ್ಲಿ ನಾವು ಸೌಹಾರ್ದತೆಯಿಂದ ಇರೋದು. ಇದನ್ನು ಈ ಭರತ್ ಕುಂಬ್ಳೆಗೆ ನೋಡ್ಲಿಕ್ಕೆ ಆಗಲಿಲ್ಲ ಅಲ್ಲಿ. ಅದಕ್ಕೆ ಈ ಥರ ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದು.
ನಿಮ್ಗೆ ಏನಾದರೂ ಮನದಲ್ಲಿ ನಡೀತಾ ಇತ್ತು
ಇಲ್ಲ, ಅವನ್ ಅವನು ಅವನಿಗೆ ಹೇಳಲಿಕ್ಕೆ ಚಾನ್ಸೇ ಇಲ್ಲ. ಯಾಕೆಂದರೆ ಆ ಥರ ಅವರು ಅವನು ಹಿಂದೆ ನೋಡ್ತಾ ಇದ್ದ, ಹೊರಗಡೆ ಡೋರಿಂದ ಹೊರಗಡೆ ನೋಡ್ತಾ ಇದ್ದ.
ಆ ಥರ ವಾರ್
ಒಮ್ಮೆಲೆ ಬಂದು ಅವನ ಮುಖಕ್ಕೆ ಬಿದ್ದಾಗಿದೆ. ಆವಾಗ ಅವನು ಬೊಬ್ಬೆನೇ ಆಗ್ತಿದ್ದ. ಆವಾಗ ನನಗೆ ಶಾಕ್ ಆಯಿತು, ಇವನು ಯಾಕೆ ಬೊಬ್ಬೆ ಆಗ್ತಾನೆ? ನಾನು ರಹೀಮ್ನ ಮುಖ ನೋಡುವಾಗ ಅವನು ರಕ್ತ ಎಲ್ಲ ಇಡೀ ನನ್ನ ಮುಖದಲ್ಲಿ ಇಡೀ ಹೋಗ್ತಾ ಇತ್ತು. ಆವಾಗ ನಾವು ಬೊಬ್ಬೆ ಆಗ್ತೀವಿ, ಬೇಡ ನಮ್ಮನ್ನು ಏನು ಮಾಡಬೇಡಿ, ನಾವು ಯಾವುದರಲ್ಲಿ ಇಲ್ಲ. ದೀಪನೊಟ್ಟ ಸತ್ಯವಾಗಿ ದೀಪನೊಟ್ಟ ಎಷ್ಟು ಬೇಡಿದ್ದೇನೆಂದರೆ ನನಗೆ ಅದು ಇಲ್ಲಿ ಹೇಳಿ ಕೂಡ ಆಗ್ತದೆ, ಅಷ್ಟು ನೋವಾಗ್ತಿದೆ ಮನಸ್ಸಿಗೆ. ಒಟ್ಟಿಗೆ ಇದ್ದದ್ದು ನಾವು, ದೀಪಕ್ ನಾವಲ್ಲ, ಒಂದು ರಹಿಮಾನ್ ಒಟ್ಟಿಗೆ ಅವನು ಯಾವುದರಲ್ಲಿ ಇಲ್ಲ.
ಯಾರು? ದೀಪಕ್ ರಹೀಮ್ ಅವರು ಸಹ ಒಟ್ಟಿಗೆ ಭರತ್ ಕುಂಬ್ಳೆ.
ಕುಂಡೇಲು ಹಂಡ್ರೆಡ್ ಪರ್ಸೆಂಟ್ ಇದರಲ್ಲಿ ಇದ್ದಾನೆ. ಮತ್ತು ಬೇರೆಯವರದ್ದು ಕೂಡ ಕೈವಾಡ ಇರ್ಬೋದು. ಇದನ್ನೆಲ್ಲರೂ ತನಿಖೆ ಮಾಡಬೇಕು. ತನಿಖೆ ಮಾಡಿ ಎಲ್ಲರನ್ನು, ಇದರ ಆರೋಪಿಗಳು ಯಾರಿದ್ದಾರೆ ಎಲ್ಲರನ್ನು ಪತ್ತೆ ಹಚ್ಚಬೇಕು. ನ್ಯಾಯ ಇಬ್ಬರಿಗೂ, ನನಗೂ ಮತ್ತು ರಹಿಮಾನ್ಗೆ ಇಬ್ಬರಿಗೂ ನ್ಯಾಯ ಸಿಗಬೇಕು, ಮಾಡಬೇಕು. ಇಲ್ಲಾಂದರೆ ನೋಡಿ, ಸತ್ಯವಾಗಿ ಹೇಳ್ತೇನೆ, ಇವತ್ತು ನಾನು ಈ ಸ್ಥಿತಿಯಲ್ಲಿದ್ದೇನೆ, ನ್ಯಾಯ ಸಿಗಬೇಕು ಸರ್ಕಾರಕ್ಕೆ. ಅದೇ ಸರ್ಕಾರಕ್ಕೆ ನನಗೂ ಮತ್ತು ರಹಿಮಾನ್ಗೆ, ಫಸ್ಟ್ ಆಫ್ ಆಲ್ ರಹಿಮಾನ್ಗೆ, ಅವನಿಗೂ ನನಗಿಬ್ಬರಿಗೂ ನ್ಯಾಯ ಬೇಕು, ನ್ಯಾಯ ಕೊಡಬೇಕು. ಯಾರೇ ಯಾರೇ ಆರೋಪಿ ಆಗಿರಲಿ, ಭರತ್ ಕುಂಬಳೆ ಆಗಲಿ, ಎಷ್ಟೇ ದೊಡ್ಡವನಾಗಲಿ, ಎಲ್ಲರನ್ನು ಹಿಡಿದು ಒಳಗೆ ಆಗಬೇಕು. ಮತ್ತು ಎಲ್ಲ ಎಲ್ಲರೊಟ್ಟಿಗೆ ಒಂದು ಪ್ರೀತಿ, ಎಲ್ಲ ಯಾರು ಹೋದ್ರು ಕೂಡ ಆ ನಗಡಿ, ಆ ಮಾತಾಡಿ ಎಲ್ಲರಿಗೂ ಒಂದು ಪಾಪದ ಹೆಣ್ಮಕ್ಳಿಗೆ ಮದುವೆಗೆ ಎನ್ನುವ ಹಣ ಇಲ್ಲಾದರೆ ಅವನ ಕಲೆಕ್ಷನ್ ಎಲ್ಲ ಈ ಗ್ರೂಪಲ್ಲಿ ಆಗ್ತಾ ಇದ್ದ, ನಮ್ಮ ಗ್ರೂಪಲ್ಲಿ. ಮತ್ತು ಅವನಟ್ಟು ಈಗ ಯಾರಾದರೂ ಒಂದು ಕಷ್ಟ ಹೇಳಿ ಹೋದರೆ ಅವನು ಖಾಲಿ ಕಲಿಸಿದ ಮಗನಲ್ಲ, ಅವ್ರಿಗೆ ಬೇಕಾದನ್ನು ಏನು ಅವ್ರಿಗೆ ಇದಾಗಬೇಕು ಅವನಿಂದ ಎಲ್ಲ ಮಾಡ್ತಾ ಇದ್ದ, ಹೆಲ್ಪ್ ಮಾಡ್ತಾ ಇದ್ದ ತುಂಬ. ಮತ್ತು ಅಲ್ಲಿ ಹಿಂದೂಗಳಿಗಾಗಲಿ ಮುಸ್ಲಿಮರಿಗೆ ಯಾರಿಗೂ ಅವ್ರ ಮೇಲೆ ದ್ವೇಷ ಏನು ಇರಲಿಲ್ಲ, ಅವನಿಗೂ ಇರಲಿಲ್ಲ. ಆದರೆ ಈ ಥರ ಯಾಕೆ ಮಾಡಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಉಂಟು ಉಂಟು ಅವನು ಅಲ್ಲಿ ಸ್ನೇಹಿತರೆಲ್ಲ ಅಲ್ಲಿ ಒಟ್ಟಿಗೆ ನೋಡ್ತಾ ಇದ್ದಾನೆ, ಅಲ್ಲಿ ಹೋಗ್ತಾ ಇದ್ದಾನೆ.
ಸ್ನೇಹಿತರ
ಮತ್ತೆ ಇವನು ಕೂಡ ಅಲ್ಲಿ ಸಿಕ್ಕಿದ ಎಲ್ಲರೊಟ್ಟ ಮಾತಾಡುವನು ಯಾರು ರಹಿಮಾನ್. ಏನಿರ್ಲಿಲ್ಲ ಅಲ್ಲ, ಆ ಥರ ಇದ್ರೆ ಅವನು ಹೋಗೋನಲ್ಲ. ಅವನಿಗೆ ಹೆದರಿಕೆ ಜಾಸ್ತಿ ಪಾಪ. ಅವನ ತಾಯಿ ಕೂಡ ಹಾಗೆ. ಅವನು ಈ ಲಾಸ್ಟ್ ಟ್ರಿಪ್ಪೆಲ್ಲ ಲೇಟ್ ಆದರೆ ಮನೆಗೆ ಬರಲಿಕ್ಕೆ ಈ ಬಾಡಿಗೆಲ್ಲ ಇರ್ತದಲ್ಲ, ಆವಾಗ ಲೇಟ್ ಆದರೆ ಅವನ ತಾಯಿ ಮಲಗ್ತಾ ಇರಲಿಲ್ಲ. ಎಷ್ಟು ಹನ್ನೆರಡು ಗಂಟೆ ಆದರೂ ಕೂಡ ಅವನ ತಾಯಿ ಇವನನ್ನು ಕಾಯ್ತಾ ಇದ್ರು, ಯಾವಾಗ ಬರ್ತಾನೆ ಮಗ, ಯಾವಾಗ ಬರ್ತಾನೆ ಅಂತ. ಅದೇ ಇವರು ಎಲ್ಲರೂ ನಮ್ಮ ಒಟ್ಟಿಗೆ ಇದ್ದವರು, ಈ ಸುಮಿತ್ ಆಗಲಿ ದೀಪಕ್ ಆಗಲಿ ಎಲ್ಲರೂ ಅಲ್ಲಿ ಕಾವೇಶ್ವರ ಗ್ರೌಂಡ್ನಲ್ಲಿ ನಾವೆಲ್ಲ ಒಟ್ಟಿಗೆ ಆಟ ಎಲ್ಲ ಅಲ್ಲಿ ಮ್ಯಾಚೆಲ್ಲ ಆಗ್ತಾ ಇತ್ತು. ಅಲ್ಲಿಗೆಲ್ಲ ಸುಮಿತ್ ಎಲ್ಲ, ಅವನು ಸುಮಿತ್ ಅಂದರೆ ನಮ್ಮ ಊರಿನವನಲ್ಲ, ಅವನು ಧನ್ಪೂಜೆ ಅವನು. ಅಲ್ಲಿಗೆ ಬಂದು ಆ ಯುವಕರನ್ನೆಲ್ಲ ಪರಿಚಯ ಆಗಿ ಮತ್ತೆ ಅಲ್ಲಿ ಆಟ ಆಡಲಿಕ್ಕೆಲ್ಲ ಅಲ್ಲಿಗೆ ಬರ್ತಾ ಇದ್ದ, ಎಲ್ಲಿ ಕಾವೇಶ್ವರದಲ್ಲಿ. ಅಲ್ಲಿನ ಯುವಕರನ್ನೆಲ್ಲ ಸ್ವಲ್ಪ ಸೆಳೆತಾ ಇದ್ದ, ಈ ಹಿಂದುತ್ವ ಹಿಂದುತ್ವ ಹೇಳಿ. ಅದೇ ಅವರಿಗೆ ಏನಂತ ಹೇಳಿದ್ರೆ, ಈ ಥರ ಯಾರಿಗೂ ಆಗ್ಲಿಕ್ಕೆ ಬಾರ್ದು. ಈಗ ನೋಡಿ, ಇವತ್ತು ನಾವು ಈ ಥರ ಒಂದು ಘಟನೆ ಆಯಿತು, ರಹಿಮಾನ್ ಯಾವುದರಲ್ಲಿ ಇಲ್ಲ, ಅವನನ್ನು ಸಾಯಿಸಿದ್ರು. ಸಾಯಿಸಿ ಈಗ ಅವರನ್ನು ಅರೆಸ್ಟ್ ಮಾಡ್ತಾರೆ, ಒಂದು ವರ್ಷ ಎರಡು ವರ್ಷ ಜೈಲಿಗೆ ಹಾಕ್ತಾರೆ. ಜೈಲಿಗೆ ಹಾಕಿ ನೋಡಿ ಮತ್ತೆ ಅವರನ್ನು ಎರಡು ವರ್ಷ ಆಗ ರಿಲೀಸ್ ಆಗ್ತಾನೆ, ಬರ್ತಾನೆ, ಬರ್ತೀನಿ ಅದೇ ಕೆಲಸ ಮಾಡ್ತಾನೆ. ಅವರಿಗೆ ಹಿಂದೆಯಿಂದ ಸಪೋರ್ಟ್ ಸಿಗ್ತದೆ, ಯಾರ್ದು ಈ ಜನರಿಂದ ಸಪೋರ್ಟ್ ಸಿಗ್ತದೆ, ಹಣ ಸಿಗ್ತದೆ. ಅವರು ಮತ್ತೆ ಏನು ಮಾಡ್ತಾರೆ, ಮತ್ತೆ ನಾಲ್ಕೈದು ಮಂದಿ ಜನನ್ನು ಸೆಳೆತಾರೆ, ಮತ್ತೆ ಈ ಪಾಪದವರನ್ನು ಕೊಲ್ಲಿಕ್ಕೆ ನೋಡ್ತಾರೆ. ಇವರು ಇಂಥವ್ರಿಗೆ ಏನು ಮಾಡಬೇಕು ಅಂದರೆ ಜೀವಾವಧಿ ಶಿಕ್ಷೆ ಆಗಬೇಕು. ಜೀವಾವಧಿ ಶಿಕ್ಷೆ ಆದರೆ ಮತ್ತೆ ಯಾವುದು ಇಲ್ಲಿ ಈ ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಿಂದೂ ಮುಸ್ಲಿಂ ಖಂಡಿತವಾಗಿ ಇಲ್ಲಿ ಗಲಾಟೆ ಆಗಲ್ಲ. ಇದಕ್ಕೆ ಜೀವಾವಧಿ ಶಿಕ್ಷೆ ಆಗಲೇಬೇಕು, ಜೀವಾವಧಿ ಶಿಕ್ಷೆ ಆಗಲೇಬೇಕು.